ಮಾಡಿದ್ದು ಭಾಳ ಕಡಿಮೆ ಅನ್ಸುತ್ತೆ.
ಅದು ಯಡಿಯೂರಪ್ಪ ಕುಟುಂಬ ವೈಭವೀಕರಣದ ಒಂದು ಯಾತ್ರೆ, ಕುಟುಂಬ ವರ್ಗದ ವೈಭವೀಕರಣ ಎಲ್ಲ ಕಡೆ ವಿಫಲ ಆಗಿದೆ. ವಿಜಯೇಂದ್ರ ತನ್ನ ಹಿಂದೆ ಅರುವತ್ತು ಗಾಡಿಗಳು ತೊಗೊಂಡು ಹೋಗ್ತಾ ಇದ್ದಾನೆ, ಅರುವತ್ತು. ನಿನ್ನೆ ದಾವಣಗೆರೆಯಲ್ಲಿ ಅರುವತ್ತು ವಾಹನ. ಎಲ್ಲಿದಿಂದ ಅಂದ್ರೆ ಅವ್ರು ಮಂಡ್ಯ, ಬೆಂಗಳೂರು, ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಆಗೋದಿದೆ, ನಿಮ್ಗೆ ಟಿಕೆಟ್ ಕೊಡ್ತೀವಿ ನಿಮ್ಗೆ ಕೊಡ್ತೀವಿ ಅಂತೇಳಿ ಎರಡೆರಡು ವಾಹನ ಮಾಡ್ಕೊಂಡು ಬರೋಕಂತೇಳಿ ಪಾಪ ಎಲ್ಲಿಯೂ ಒಂದು ಸಾವಿರಕ್ಕಿಂತ ಹೆಚ್ಚು ಜನ ಎಲ್ಲೂ ಸೇರೇ ಇಲ್ಲ. ಬಿಜಾಪುರ್ನಲ್ಲಿ ಭಾಳ ತಮ್ಮ ತಾವೇ ಬೆನ್ನು ಚಪ್ಪಿಸ್ಕೊಂಡು ಪ್ರೆಸ್ ಮೀಟ್ ಮಾಡಿ ಎಷ್ಟು ಜನ ಇದ್ದರು? ಇಡೀ ದರ್ಬಾರ್ ಹೈಸ್ಕೂಲ್ ಗ್ರೌಂಡದ ಕೆಪಾಸಿಟಿ ಸಿ ಕುರ್ಚಿ ಕೂಡ್ಸಿದ್ರೆ ಐದು ಸಾವಿರ. ಅದ್ರ ಟ್ವೆಂಟಿ ಫೈವ್ ಪರ್ಸೆಂಟ್ ಕುರ್ಚಿ ಇವ್ರಿಗೆ ಇಟ್ಟಿದ್ದಿಲ್ಲ. ಅದ್ರಾಗೂ ವಿಜಯೇಂದ್ರ ಭಾಷಣ ಮಾಡೋದಾಗ ಜನನೇ ಇಲ್ಲ, ಖಾಲಿ ಆಗೈತಿ. ಮತ್ತು ಆಲ್ಕೋಹಾಲ್ ಕುಡಿಲಕ್ಕೆ ಹೋಗೋ ಕಾರ್ಯಕರ್ತರು ಜನರಿಗೆ ಹೋಗತ್ತೆ ಹೇಳಿದ ಮೇಲೆ ಪಾರ್ಟಿ ಯಾವ ಕಡೆ ಹೋಗ್ತಾ ಇದೆ? ಕೇವಲ ನಾನು ಉಚ್ಚಾಟನೆ ನಂತರ ಅದನ್ನು ಜನರಿಂದ ಯಾವುದೇ ರೀತಿ ಏನು ಸಿಟ್ಟಿದೆ, ಆಕ್ರೋಶ ಇದೆ, ಆ ಆಕ್ರೋಶನ ಕಡಿಮೆ ಮಾಡ್ಲಿಕ್ಕೆ ವಿಜಯೇಂದ್ರ ಯಾತ್ರೆ. ವಿಜಯೇಂದ್ರ ಯಾತ್ರೆ ಕಾಂಗ್ರೆಸ್ಸಿನ ಭ್ರಷ್ಟಾಚಾರದ ವಿರುದ್ಧ ಅಲ್ಲ, ಕಾಂಗ್ರೆಸ್ಸಿನ ಸರ್ಕಾರದ ವೈಫಲ್ಯದ ವಿರುದ್ಧ ಅಲ್ಲ, ಕಾಂಗ್ರೆಸ್ ಹಿಂದೂ ವಿರೋಧಿ ನೀತಿಗಳ ವಿರುದ್ಧ ಅಲ್ಲ. ಇದು ಕೇವಲ ನಿನ್ನೆ ಒಬ್ಬ ಹೇಳ್ಯಾನ ಯಾರೋ ದಾವಣಗೆರೆ ಒಳಗೆ ಮುಂದಿನ ಮುಖ್ಯಮಂತ್ರಿ ಅಂತೇಳಿ, ಅದ್ರ ತಳಗಿನ ಕಮೆಂಟ್ ನೋಡಬೇಕು ನಾವು. ಯಾವತ್ತು ನಮ್ಮದು ಒಂದು ಚಾನೆಲ್ದವರು ಬಂದಿದ್ದರು, ತಳಗ ಕಮೆಂಟ್ ಎಷ್ಟು ಕೆಟ್ಟ ಬಂದವು. ಯಾವುದೇ ಕಾಲಕ್ಕೂ ಈ ರಾಜ್ಯದ ಜನ ಆ ಕುಟುಂಬ ಒಪ್ಪುವುದಿಲ್ಲ, ಇದು ಸ್ಪಷ್ಟ. ಸುಮ್ಮ ಸುಮ್ಮನೆ ಜನಾಕ್ರೋಶ ತಳಿ. ಯಾಕಂದರೆ ಎಲ್ಲಿ ತಮಿಳ್ನಾಡು ಅಧ್ಯಕ್ಷನ ತೆಗೆದಂಗೆ ನಾನು ತೆಗಿತೀನೋ ಭಯ ಬಂದಿರ್ಬೋದು, ಅದಕ್ಕೆ ಮಾಡ್ಯಾರ.
ಬಿಜೆಪಿ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ತಾರೆ, ಕೇಂದ್ರ ಸಚಿವರಿಗೆ ಅವಕಾಶ ಸಿಗತ್ತೆ ಅನ್ನೋದೊಂದು ಸುದ್ದಿ.
ಇಲ್ಲ, ಏನು ಪಕ್ಷದಲ್ಲಿ ಅವ್ರದ್ದು ಏನು ನಡೆದಿದೆ ಗೊತ್ತಿಲ್ಲ. ನಾನು ಪಕ್ಷದಿಂದ ಉಚ್ಚಾಟನೆ ಆದಮೇಲೆ ಯಾರ ಸಂಪರ್ಕನಾಗೂ ಇಲ್ಲ. ನಾನು ನೇರವಾಗಿ ಕರ್ನಾಟಕದಲ್ಲಿ ಇವತ್ತು ಅಡ್ಡಾಡ್ತಾ ಇದ್ದೀನಿ. ಭಾಳ ಅದ್ಭುತವಾದಂಥ ರೆಸ್ಪಾನ್ಸು ಹಳ್ಳಿ ಹಳ್ಳಿಯಲ್ಲಿ. ನಾ ಎಲ್ಲೇ ಒಂದು ಲಗ್ನಕ್ಕೆ ಹೋಗ್ತಾ ಇದ್ದೀನಿ ಅಂದ್ರೂ ಹಳ್ಳಿ ಜನ ಬಂದು, ನೂರಾರು ಜನ ಬಂದು ಪಟಾಕ್ಷಿ ಹಾರಿಸಿ, ನೀವು ಏನು ನಿರ್ಣಯ ತೊಗೋತೀರಿ ನಾವು ಬದ್ದಿರ್ತೀವಿ, ಒಟ್ಟು ಹಿಂದುತ್ವ ಉಳಿಯುವಂಥ ಒಂದು ನಿರ್ಣಯ ಮಾಡಬೇಕು ಅನ್ನೋಂಥದ್ದು ಒಟ್ಟಾರೆ ಇವತ್ತು ರಾಜಕೀಯ ಪಕ್ಷ ಮೂರೂ ಪಕ್ಷ ಮೇಲೆ ಜನರ ವಿಶ್ವಾಸ ಹಾರಿ ಹೋಗಿದೆ.
ಅಲ್ಲ ಸರ್, ನೀವು ಹೊಸ ಪಕ್ಷದ ನಿರ್ಧಾರ ಆಯ್ತಾ ಇಲ್ವಾ ಅಂತ ಸರ್?
ಏನೋ ನಾ ಹೇಳಿನಲ್ರಿ, ವಿನಾ ವಿಜಯದಶಮಿ ತನಕ ನಾವೆಲ್ಲ ಅಡ್ಡಾಡ್ತೀನಿ. ಆದ್ರೆ ಯಾರು ಸಂಪೂರ್ಣವಾಗಿ ಹಿಂದೂಗಳ ರಕ್ಷಣೆ ಮಾಡಲಿಕ್ಕೇ ಆಗ್ತಾಯಿಲ್ಲ. ಜನಿವಾರ ಹಾಕ್ಕೊಂಡ್ರೆ ಜನಿವಾರದಲ್ಲಿ ಏನಾದರೂ ಕಾಪಿ ಇಟ್ಕೊಂಡು ಹೋಗ್ಲಿಕ್ಕೆ ಆಗ್ತದ? ಅಥವಾ ಜನಿವಾರದಲ್ಲಿ ಏನಾದರೂ ಅಂದರೆ ಒಂದೊಂದು ಸಮುದಾಯಗಳನ್ನು ಈ ರೀತಿ ಟಾರ್ಗೆಟ್ ಮಾಡ್ತಾಯಿದ್ದಾರೆ. ನಾಳೆ ಈ ಕೆಲವೊಂದು ಬಸವಾದಿ ಪ್ರಮುಖರು ಅಂತ ಹೇಳ್ತಾರೆ ಅವ್ರು, ನಾಳೆ ವಿಭೂತಿ ಗುಂಡುಗಡಿಗೂ ಹಾಕ್ಕೊಂಡು ಬರಬೇಡತ್ತಾರೆ, ಅದ್ರಾಗ ನೀವು ಏನೋ ಒಂದು ಇದನ್ನ ಇಟ್ಕೊಂಡು ಬಂದಿರತ್ತಾರ. ಅಂದರೆ ಇದು ಒಟ್ಟೆ ಟೋಟಲಿ ಇದೊಂದು ಹಿಂದೂ ವಿರೋಧಿ ಸರ್ಕಾರ. ಈ ಸರ್ಕಾರವನ್ನು ಎದುರಿಸುವಂಥ ಸಾಮರ್ಥ್ಯ ಬಿ ಜೆ ಪಿ ರಾಜ್ಯಾಧ್ಯಕ್ಷ ಇಲ್ಲ. ಸಂಪೂರ್ಣ ಬಿ ಜೆ ಪಿ ರಾಜ್ಯಾಧ್ಯಕ್ಷ ವಿಫಲ ಆಗಿದ್ದರಿಂದ ಇವತ್ತು ಅಲ್ಲಿ ಬಾ ಸಾಕಷ್ಟು ಭಿನ್ನಾಭಿಪ್ರಾಯ ಇದೆ.
ಆರ್ ಅಶೋಕ್ ಬರ್ತಾಯಿಲ್ಲ, ಅಶ್ವಥ್ ನಾರಾಯಣ ಬರ್ತಾಯಿಲ್ಲ, ಯಾರು ಯಾರು ಪ್ರಮುಖರು ಬರ್ತಾಯಿಲ್ಲ. ಶ್ರೀರಾಮುಲು ಬಂದರೆ ಸುಮ್ಮನೆ ಕಾಟಾಚಾರಕ್ಕೆ ಬಂದು ಹೋಗ್ತಾರೆ. ಅಂದರೆ ಎಲ್ಲರಿಗೂ ಬೇಜಾರು ಏನಿದೆ ಅಂದರೆ, ಈ ವ್ಯಕ್ತಿಯ ಒಂದು ಒಂದು ಅರವತ್ತು ಬ ಗಾಡಿ ತೊಗೊಂಡು ಬಂದರೆ ಅದು ಎಷ್ಟಾಯ್ತು ರೀ? ನಾಲ್ಕೇ ಜನ ಬಂದಾರಂದ್ರೆ ಅಲ್ಲೇ ಒಂದು ಎರಡು ನೂರು ಮುನ್ನೂರು ಜನ ಆದರು, ಇನ್ನೊಂದು ಐದಾರು ನೂರು ಜನ. ಒಂದು ವಿಧಾನಸಭೆಗೆ ಒಂದು ಸಾವಿರ ಮಂದಿನ ಕೂಡಿಸೋದಾಗಿಲ್ಲ. ಯಾವನೋ ಒಬ್ಬ ಭೂಪ್ ಹೇಳಿದ್ದ ನಮ್ಮ ಜಿಲ್ಲೆಯಲ್ಲಿ ಒಂದುನೂರ ಐವತ್ತು ವಾಹನಗಳನ್ನು ಬಿಡ್ತೀನಿ, ಹತ್ತು ಸಾವಿರ ಜನ ಬರ್ತಾರಂತೇಳಿ ಒಂದು ವಿಧಾನಸಭೆದ್ದು. ನೀವು ಎಲ್ಲ ಕುಡಿದ್ರು ಒಂದು ಸಾವಿರ ಜನ ಸೇರಿಸಿಲ್ಲ.
ಸಿಟಿಗಿಂತ ಹೊರಗಡೆ ಭಾಳ ಬಂದಿರೋರು.
ಹಾಂ, ಸಿಟಿಯವ್ರು ಬರುವುದಿಲ್ಲ ರೀ. ಸಿಟಿಯವ್ರಿಗೆ ಭಾಳ ಬ ಅವರು ಜನ ಎಲ್ಲ ಅಭಿವೃದ್ಧಿ ನೋಡ್ಯಾರ, ಸಿಟಿಯಲ್ಲಿ ಒಳ್ಳೆ ಕೆಲಸ ನೋಡ್ಯಾರ ಮತ್ತು ಸುರಕ್ಷಿತ ಅದಾರ ಹಿಂದೂಗಳು. ಅದರಿಂದ ಏನಾಗಿದೆ, ಹೊರಗಿನವ್ರು ಬಂದರೂ ಸಹಿತ ಕಾಟಾಚಾರಕ್ಕೆ ಬಂದಾರೆ.
ವಿಜಯೇಂದ್ರ ಹೇಳ್ತಾರೆ, ಯತ್ನಾಳ್ ಅವರು ಉಚ್ಚಾಟನೆ ಪಕ್ಷಕ್ಕೆ ಲಾಭ ಏನಾಗಿಲ್ಲ ನಿಜ, ಆದ್ರೆ ಪಕ್ಷ ಸಂಘಟನೆ ಆಗ್ತಾ ಇದೆ.
ಏ ಒಕ್ಕಟ್ಟಾಗಿದೆ ಅಂತ. ಎಲ್ಲಿ ಒಕ್ಕಟ್ಟಾಗಿದೆ? ಹಾಂ, ಇವರು ಸಮ ಯಾವ ಸಮಾಜಕ್ಕೂ ಯಾರೂ ಬರಲ್ಲಾಗ್ಯಾರ. ಎಲ್ಲಿ ಬಿಜಾಪುರ ಜಿಲ್ಲಾದಾಗನೇ ನೋಡ್ರಿ, ಇವರೆಲ್ಲ ಇಷ್ಟೆಲ್ಲ ಕೂಡಿ ಒಂದು ಹದಿನೈದು ದಿವಸದಿಂದ ತಯಾರಿ ಮಾಡಿ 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 ಎಷ್ಟು ಜನ ಮಾಡಿದ್ರು. ದರ್ಬಾರ್ ಸ್ಕೂಲ್ನಾಗ ಎಷ್ಟು ಜನ ಇದ್ದರು ವಿಜಯೇಂದ್ರ ಭಾಷಣ ಮಾಡಾಗ? ನಿನ್ನೆ ಬಾ ಬ ನಿನ್ನೆ ನೀವು ಪ್ರೆಸ್ ಮೀಟ್ ಮಾಡ್ಯಾರಲ್ಲ ಬಿ ಜೆ ಪಿ ಮಹಾನ್ ನಾಯಕರೆಲ್ಲ ಕೂಡಿ ನಿನ್ನೆ, ನೀವು ಅಂಥ ಪರಿಸ್ಥಿತಿ ಯಾಕೆ ಬತ್ತತ್ತ? ಇಡೀ ರಾಜ್ಯದಲ್ಲೇ ಯಶಸ್ವಿ ಆಗೈತೆ ಅಂತ ಹೇಳಿ ನೀವು ಹೇಳ್ಕೊಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಯಾಕೆ ಬಂತು? ಬಿಜಾಪುರನೂ ಫೇಲ್ ಆಗಿದೆ, ನಿನ್ನೆ ದಾವಣಗೆರೆ ಫೇಲ್ ಆಗಿದೆ, ಹಾವೇರಿ ಫೇಲ್ ಆಗಿದೆ, ಅಲ್ಲಿ ಬೊಮ್ಮಾಯರು ಬಂದಿಲ್ಲ, ಯಾರು ಪ್ರಮುಖರದಾರ ಅವರೇ ಬರ್ತಾಯಿಲ್ಲ. ಅಂದಾಗ ಇದು ಕೇವಲ ವಿಜಯೇಂದ್ರ ಕುರ್ಚಿ ಉಳಿಸುವ ಯಾತ್ರೆ, ಅటు ಬಿಟ್ಟರೆ ಏನೂ ಇಲ್ಲ.
ಇಪ್ಪತ್ತೆಂಟಕ್ಕೊಂದು ಹೋರಾಟ ಅಂತ.